ಗದಗ ಜಿಲ್ಲೆಯ ಹುಲಕೋಟಿಯಿಂದ ಮಹಾರಾಷ್ಟ್ರದತ್ತ ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಶಕ್ಕೆ ಪಡೆಯಲಾಗಿದೆ. ಆಹಾರ ಇಲಾಖೆ ಹಾಗೂ ಪೊಲೀಸರು ಜಂಟಿಯಾಗಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಸುಮಾರು ಆರು ಲಕ್ಷ ರೂಪಾಯಿ ಮೌಲ್ಯದ ಒಂದು ಸಾವಿರದಿಂದ ಒಂದು ಸಾವಿರದ ಇನ್ನೂರು ಪ್ಯಾಕೆಟ್ ಅಕ್ಕಿಯನ್ನ ವಶಕ್ಕೆ ಪಡೆಯಲಾಗಿದೆ.
ಇದು ಹುಬ್ಳಿಯಿಂದ ಗದಗ ಕಡೆ ಹೋಗ್ತಾ ಇತ್ತು ಸರ್ ಗಾಡಿ. ಇದು ಇತ್ತು ಸರ್. ಅದು ನಮ್ಮ ನಿನ್ನೆ ಎರಡೂವರೆ ಮೂರು ಗಂಟೆ ಸಿಕ್ಕಿತ್ತು ಸರ್ ಗಾಡಿ. ಸಿಕ್ಕಿದ್ದು ಮಾಡ್ತಾ ಇದ್ದೀವಿ ಸರ್, ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಏನು ಲೋಡ್ ಐತೆ ಸರ್?
ಇದು ಪಡಿತರ ಅಕ್ಕಿ ಅಂತ ಕಾಣಕತ್ತೆ ಸರ್. ಅಕ್ಕಿ ಇದು ಐತೆ ಸರ್, ಅದು ಕಾಣ್ತಾ ಐತೆ ಸರ್.
ಎಷ್ಟು ಮೂಟೆಗಳದು ಏನು?
ಸರ್, ಒಂದು ಸಾವಿರದಿಂದ ಹನ್ನೆರಡು ನೂರು ಆರು ಮೂಟೆ ಆಗುತ್ತೆ ಸರ್. ಹಾಂ, ಸಾವಿರದಿಂದ ಹನ್ನೆರಡು ನೂರು ಮೂಟೆ ಆಗ್ತದೆ ಸರ್.
ಎಷ್ಟು ಅಮೌಂಟ್ ಏನಾದ್ರು?
ಒಂದು ಆರು ಆರು ಏಳು ಲಕ್ಷ ರೂಪಾಯಿ ಮಾಲಾಗುತ್ತೆ ಸರ್. ಇದು ಇದು ಮಾಡ್ತೀವಿ ಸರ್.
ಎಲ್ಲಿ ಹಿಡಿದ್ರಿ ಸರ್ ಇದು?
ಸರ್, ಹುಬ್ಳಿ ಹುಬ್ಳಿ ಹುಲ್ಕುಡಿ ಸಮೀಪ ಸರ್ ಹುಬ್ಳಿ. ಹಾಂ ಸರ್, ಇದು ಮಾಡಿ ಮಾಡ್ತೀವಿ ಸರ್.
ಗಾಡಿ ಮಾಲಕರು ಯಾರು?
ಗಾಡಿ ಮಾಲಕರು ಏನೂ ಸಿಕ್ಕಿಲ್ಲ ಸರ್. ಡ್ರೈವರ್ ಮಾಲಕ ಡ್ರೈವರ್ ಸಿಕ್ಕಾರ ಸರ್, ಕಿನ್ನರ್ ಅವ್ರು ಅದಾರ. ಅವ್ರ ಏಳು ಎನ್ಕ್ವೈರಿ ಮಾಡ್ತಾಯಿದ್ದೀವಿ ಸರ್. ಅವ್ರಿಗೆ ಸರಿಯಾಗಿ ಹಾಂ ಸರ್.
ಏನು ಮತ್ತೆ ಕಿನ್ನರ ಸರ್ ಏನೋ ಮಾಲಕ?
ಮಾಲಕರು ಸ ಮುಖ್ಯ ಡ್ರೈವರ್ ಸರ ಭಾಸ್ಕರ್ ಅಂತ ಸರ್, ಕಿನ್ನರ್ ಸರ್ ವೆಂಕಟ್ ಅಂತೇಳಿ ಸರ್. ಸರ್, ಇದು ಮಾಡ್ತಾಯಿದ್ದೀವಿ ಸರ್. ಸರ್, ನಿನ್ನೆ ನಮ್ಮ ಒನ್ ಒನ್ ಟು ಬೀಡ್ದವರು ಹೇಳಿದ್ರು ಸರ್, ಅದನ್ನು ಹಿಂಗೆ ಇನ್ಫಾರ್ಮೇಷನ್ ಇಲ್ಲಿ ಗಾಡಿ ಸಿಕ್ಕದ ಹಿಂಗೆ ಬಾ ಅಂತ ಹೇಳಿ ಸರ್.
ನಿಮ್ಗೆ ಹೆಂಗೆ ಏನು ಮಾಹಿತಿ ಬಂತು ಸರ್?
ಈ ರಾತ್ರಿ ಮಧ್ಯರಾತ್ರಿ ಆದ್ರಿಂದ ನಾವು ಗಾಡಿ ಪೊಲೀಸ್ ಹ್ಯಾಂಡ್ ಓವರ್ ಕೊಟ್ಟು ಈ ಪಂಚನಾಮ ಮಾಡ್ತಾಯಿದ್ದೀವಿ ಸರ್.
ಏನು ಎಲ್ಲ ಪಡಿತರ ಕೆಲಸ
ಪಡ್ತೀನಿ ಮೇಲ್ನೋಟಕ್ಕೆ ಪಡ್ತಾರೆ ಅಂತ ಕಾಯ್ತಾ ಸರ್. ಎನ್ಕ್ವೈರಿ
ಈ ಎಲ್ಲಿಂದ ಎಲ್ಲಿಗೆ ಸಾಗ್ಸಕತ್ತಿದ್ರಿ ಅಂತ ಏನಾದ್ರು ಮಾಹಿತಿ?
ಅದು ಏನು ಮಾಹಿತಿ ಸಿಕ್ಕಿಲ್ಲ ಸರ್ ನಮಗೆ. ಅದೇನು ಮಾಹಿತಿ ಸಿಕ್ಕಿಲ್ಲ, ಅದು ಸಿಗ ಹೇಳ್ತೇವೆ ಸರ್.
ಮಾಲಕರು ಯಾರಂತ ಗೊತ್ತಿಲ್ಲ.
ಇನ್ನು ಮಾಲಕರನ್ನ ಯಾರೋ ಗೊತ್ತಿಲ್ಲ ಸರ್. ಇದ್ರ ಮಾಲಕ ಯಾರಂತ ಗೊತ್ತಿಲ್ಲ. ಲಾರಿ ಮಾಲಕರು ಮಾತ್ರ ಮರಡ್ಡಿ ಅಂತ ಅದಾರ ಸರ್. ಅವ್ರಿಗೆ ಎನ್ಕ್ವೈರಿ ಮಾಡಿದಾಗ ಗೊತ್ತಿಲ್ಲ ಸರ್.
ಎಲ್ಲಿ ಸರ್ ಲಾರಿ?
ಲಾರಿ ತೆಲಂಗಾಣ ಸರ್. ಹಾಂ,
ಬಿಲ್ ಗಿಲ್ ಏನಾರ ಸಿಕ್ಕಾವ ಸರ್?
ಇನ್ನೂ ಇಲ್ಲ ಸರ್. ಸಿಗ್ತಾ ನೋಡಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಸರ್.
ಬಿಲ್ ಏನು ತೋರ್ಸ್ಯಾರ?
ಇಲ್ಲ, ಇನ್ನೂ ಏನು ತೋರಿಸಿಲ್ಲ.
ಡ್ರೈವರ್ ಹತ್ರ ಏನೈತೆ ಸರ್ ಆ
ಡ್ರೈವರ್ ಇದು ಪ್ರೂಫಿಗೆ ಏನು ಇಟ್ಕೊಂಡಿಲ್ಲ ಸರ್. ಅವರು ಬರೀ ಲೈಸೆನ್ಸ್ ಇಷ್ಟು ಕೊಟ್ಟಾರ ಸರ್. ಈಗ ಎನ್ಕ್ವೈರಿ ಮಾಡಿದಾಗ ಅದು ಏನಾಯ್ತು ಅದು ಹಾಜರು ಪಡಿಸ್ತಾರೆ, ನೋಡ್ಬೇಕು ಸರ್. ಸರ್ ಹೊಸ ಇದು ಮಾಡ್ಬೇಕು ಸರ್.
ನೀವು ಏನು ಮಾಡ್ತೀರಿ ಸರ್ ನೆಕ್ಸ್ಟ್ ಇದನ್ನ?
ನಾ ಇಲ್ಲಿ ಇದು ನೆಕ್ಸ್ಟ್ ಎಫ್ ಐ ಆರ್ ಮಾಡಿ ಪೊಲೀಸರು ಹ್ಯಾಂಡ್ ಓವರ್ ಮಾಡಿ ಗೋಡೌನ್ ಶಿಫ್ಟ್ ಮಾಡಿಸ್ತೀವಿ ಸರ್. ಈಗ ಮಾಲ್ ಎಲ್ಲ sir.
One one two beat ಪೊಲೀಸರು ನಡೆಸಿದ ಭರ್ಜರಿ ಕಾರ್ಯಾಚರಣೆಯಲ್ಲಿ ಅಕ್ಕಿ ತುಂಬಿದ ಲಾರಿ ಹಾಗೂ ಚೀಲಗಳನ್ನು ವಶಕ್ಕೆ ಪಡೆಯಲಾಗಿದೆ. ಲಾರಿ ಚಾಲಕ ಭಾಸ್ಕರ್ ಹಾಗೂ ಜೊತೆಗೆ ಇದ್ದ ಕಿನ್ನರ್ನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಸರ, ಲೈಟ್ ಹಿಂಗೈತಿ. ಇಲ್ಲ, ಇದು ಜಿ ಪಿ ಎಸ್. ಏನು ಸರಿ ಪರಿಶೀಲನೆ ಸ್ವಲ್ಪ.
ಘಟನೆಯ ಬಗ್ಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅಧಿಕೃತವಾಗಿ ದೂರು ದಾಖಲಾಗಿದೆ. ಅಕ್ರಮ ಅಕ್ಕಿ ಸಾಗಣೆ ಹಿಂದೆ ಇನ್ನು ಯಾವೆಲ್ಲ ಕೊಂಡಿಗಳು ಸೇರಿರಬಹುದೆಂಬ ಅನುಮಾನದಲ್ಲಿ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಹಾಂ ಸರ್, ಆಯ್ತು. ಒಂದು ಇನ್ ಬರ.